ನಮಸ್ಕಾರ, ಜೈ ಶ್ರೀರಾಮ್. ಆ, ಇವತ್ತು ಪಂಚಾಂಗ ಬಂದ್ಬಿಟ್ಟು ಭಾದ್ರಪದ ಮಾಸ ಕೃಷ್ಣ ಪಕ್ಷ ದಶಮಿ ಆರ್ದ್ರ ನಕ್ಷತ್ರ ಇತ್ತು. ಸೊ ಇವತ್ತು ನಮ್ಮ ಮಗನ ಜನ್ಮದಿನ ಇತ್ತು. ಆಸ್ ಪರ್ ನಮ್ಮ ತ- ಸನಾತನ ಪಂಚಾಂಗದ ಪ್ರಕಾರ. ನನಗೆ ಸುಮಾರು ದಿನಗಳಿಂದ ಆ, ಕೇಳ್ತಾ ಇರ್ತಾರೆ ನಮ್ಮ ಸ್ನೇಹಿತರು, ಆ, ನೇರವಾಗಿ ಸಿಕ್ಕಿದಾಗ ಮತ್ತೆ ಮೇ ಮೊಬೈಲ್ ಮೂಲಕ ಮೆಸೇಜ್ ಮೂಲಕ ತಿಳಿಸಿದ್ರು, ಯಾವ ರೀತಿ ನಾವು ಅದನ್ನು ಕಂಡುಹಿಡಿಯೋದು ಹೇಗೆ ಏನು ಅಂತ ಅಂತೇಳಿ. ತುಂಬ ಸುಲಭ ಇದೆ. ನನಗೆ ತಿಳಿದಿರೋ ಅಷ್ಟು ಮಾತ್ರ ಹೇಳ್ತೀನಿ. ನಾನು ಪಂಚಾಂಗ ಕಲ್ತಿಲ್ಲ, ದೋಷ ಜ್ಯೋತಿಷ್ಯವನ್ನು ಕಲ್ತಿಲ್ಲ. ಆದರೆ ನಾನು ಹೇಗೆ ಕಲ್ತಿದ್ದೀನಿ ಅದನ್ನು ತುಂಬ ಸರಳವಾಗಿ ನಿಮಗೆ ತಿಳಿಯುವಂಗೆ ಹೇಳ್ಕೊಡ್ತೀನಿ. ನೋಡಿ, ಮೊದಲು ಮೊದಲನೇದಾಗಿ ನಿಮ್ಗೆ ಹೇಳಬೇಕು ಅಂದರೆ ಇದು ಸನಾತನ ಕ್ಯಾಲೆಂಡರ್, ಹಿಂದೂ ಜನಜಾಗೃತಿ ಸಮಿತಿಯವರು ತಂದಿರತಕ್ಕಂಥ ಆ, ಸನಾತನ ಪಂಚಾಂಗ. ಇದು ನನಗೆ ಸಿಗ್ಲಿಕ್ಕೆ ಸ್ಟಾರ್ಟ್ ಆದದ್ದು ಸುಮಾರು ಒಂದು ಎರಡು ಸಾವಿರದ ಹನ್ನೊಂದನೇ ಇಸ್ವಿ. ಶ್ಯಾಮು ಅಂತೇಳಿ ನನ್ನ ಸ್ನೇಹಿತ, ಯಾ- ನಾನು ಯೂನಿಸಿಸ್ ಕೆಲಸ ಮಾಡ್ಬೇಕಾದ್ರೆ ಅವನು ಇದನ್ನು ಕೊಟ್ಟ. ಆವತ್ತಿಂದ ನಾನು ಇದನ್ನು ನಾನು ಪರ್ಚೇಸ್ ಮಾಡ್ತಾ ಇದ್ದೀನಿ. ಅಂತಂದ್ರೆ ಅವನು ಡೊನೇಟ್ ಮಾಡ್ತಾ ಇದ್ದ. ಅವನಿಂದ ನಾನು ಕಲ್ತ್ಕೊಂಡು ಪ್ರತಿ ವರ್ಷ ನಾನು ಕೂಡ ಇದನ್ನ ಒಂದು ಐವತ್ತರಿಂದ ನೂರು ಕ್ಯಾಲೆಂಡರ್ಗಳನ್ನ ನಾನು ಉಚಿತವಾಗಿ ನನ್ನ ಪ್ರೀತಿ ಪಾತ್ರೆಗೆ ನಾನು ಡೊನೇಟ್ ಮಾಡ್ತೇನೆ. ಸೊ ಇದನ್ನ ನಾನು ಫಾಲೋ ಮಾಡ್ತೇನೆ. ಈ ಕ್ಯಾಲೆಂಡರ್ ಸಂಪೂರ್ಣವಾಗಿ ಸನಾತನ ಕ್ಯಾಲೆಂಡರ್ ಅಲ್ಲ, ಆದರೆ ಗ್ರೆಗನ ಗ್ರೆಗೋರಿಯನ್ ಕ್ಯಾಲೆಂಡರ್ ಜೊತೆಗೆ ಸನಾತನ ಆ, ವಿಚಾರಗಳನ್ನು ಹಾಕಿದ್ದಾರೆ. ನಮಗೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಸ್ಟಾರ್ಟ್ ಆದದ್ದು ಬ್ರಿಟಿಷ್ನವ್ರು ಬಂದಮೇಲೆ ಆಯ್ತಾ. ಅದಕ್ಕೂ ಮುಂಚೆ ನಮಗಿದ್ದಂಥ ಕ್ಯಾಲೆಂಡರ್ ನಮ್ಮ ಸನಾತನ ಕ್ಯಾಲೆಂಡರ್. ಏನು ಸನಾತನ ಕ್ಯಾಲೆಂಡರ್ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಚೈತ್ರ, ವೈಶಾಖ, ಆಷಾಢ, ಶ್ರಾವಣ, ಭಾದ್ರಪದ, ಆ, ಈ ರೀತಿಯ ಒಂದು ನಮ್ಮ ಕ್ಯಾಲೆಂಡರ್. ಇದು ನಮ್ಮ ಸನಾತನ ಕ್ಯಾಲೆಂಡರ್. ಸನಾತನ ಪಂಚಾಂಗದ ಪ್ರಕಾರ ಆ, ಕೃಷ್ಣ ಪಕ್ಷ, ಶುಕ್ಲ ಪಕ್ಷ ಅಂತ ಹದಿನೈದು ದಿನ ಹದಿನೈದು ದಿನ ಡಿವೈಡ್ ಆಗುತ್ತೆ. ಅಮಾವಾಸ್ಯೆ, ಪೌರ್ಣಿಮೆ ಬರುತ್ತೆ, ತಿಥಿಗಳು ಬರ್ತವೆ, ನಕ್ಷತ್ರಗಳು ಬರ್ತವೆ, ಇನ್ನು ಪಾದಗಳೆಲ್ಲ ಬರ್ತವೆ. ಸುಮಾರಿದೆ. ನನಗೆ ಅದೆಲ್ಲ ಅಷ್ಟೊಂದು ವಿವರವಾಗಿ ನನಗೆ ಹೇಳಲಿಕ್ಕೆ ಬರಲ್ಲ. ಬಟ್ ಆದರೆ ನನಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾನು ತಿಳ್ಕೊಂಡಿದ್ದೀನಿ. ಹಿರಿಯರಿದ್ದ ಜ್ಯೋತಿಷ್ಯ ಆ, ಕೇಳಿಕೊಂಡು ಆ, ನನ್ನದೇ ಆದ ನಾಲೆಡ್ಜಲ್ಲಿ ನಾನು ತಿಳ್ಕೊಂಡಿದ್ದೀನಿ. ಉದಾಹರಣೆಗೆ <clears throat> ನಿಮಗೆ ಹೇಗೆ ನಿಮ್ಮ ಜನ್ಮ ಆ, ನೋಡಿ, ಜನ್ಮದಿನ ಆಚರಿಸ್ಬೇಕು ಅಂತಂದ್ರೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಬಿಟ್ಬಿಡಿ. ಈಗ ಉದಾಹರಣೆಗೆ ಇವತ್ತಿನ ಕ್ಯಾಲೆಂಡರ್ ಪ್ರಕಾರ ಬಂದ್ರೆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಹದಿನಾರನೇ ತಾರೀಕು ಆಯ್ತಾ. ಇದು ನಮಗೆ ಬೇಡ, ಇದು ಇರಲಿ. ನಾವು ಇದನ್ನ ಆ, ಆ, ಬದಿಗೊತ್ತಿದ್ರೆ ನಮ್ಮ ಸನಾತನ ಪಂಚಾಂಗದ ಪ್ರಕಾರ ನಮಗೆ ಬರುವಂಥದ್ದು ಈ ತಿಂಗಳಲ್ಲಿ ಭಾದ್ರಪದ ಮಾಸ ಅಶ್ವಯಜ ಕಲಿಯುಗ ವರ್ಷ ಐದು ಸಾವಿರದ ನೂರ ಇಪ್ಪತ್ತೇಳನೇ ವರ್ಷ ಆಯ್ತಾ ನಡೀತಾ ಇರ್ತಕ್ಕಂಥದ್ದು ಇವಾಗ. ಅದರಲ್ಲಿ ನಮಗೆ ಇವತ್ತಿನ ಪಂಚಾಂಗ ನೋಡಿ, ನೋಡಿ, ಇವತ್ತಿನ ಪಂಚಾಂಗ ಭಾದ್ರಪದ ಮಾಸ ಶುಕ್ಲ ಪಕ್ಷ ದಶಮಿ, ಆಯ್ತಾ? ಇದು ಇವತ್ತಿಂದು ಹದಿನಾರು ಬಿಟ್ಬಿಡಿ. ಈ ಹದಿನಾರನ್ನ ಬಿಟ್ಟರೆ ನಮ್ಮ ಪಂಚಾಂಗ ಬಂದ್ಬಿಟ್ಟು ಭಾದ್ರಪದ ಮಾಸ ಕೃಷ್ಣ ಪಕ್ಷ ದಶಮಿ. ಇದು ನಮ್ಮ ಸನಾತನ ಪಂಚಾಂಗದ ದಿನ ಇವತ್ತು, ಆಯ್ತಾ? ಈಗ ನಕ್ಷತ್ರಗಳನ್ನ ಕಂಡುಹಿಡಿಯೋದು ಹೇಗೆ? ಒಟ್ಟು ನಕ್ಷತ್ರಗಳಲ್ಲಿ ಇಪ್ಪತ್ತೇಳು ನಕ್ಷತ್ರಗಳು ಬರ್ತವೆ, ಅದು ನಿಮ್ಗೆ ಗೊತ್ತಿದೆ. ಬನ್ನಿ ಈಗ ಅದನ್ನ ಇಪ್ಪತ್ತೇಳು ನಕ್ಷತ್ರಗಳನ್ನ ನಿಮ್ಗೆ ತೋರಿಸ್ತೀನಿ. ಉದಾಹರಣೆಗೆ ನೋಡಿ, ಈಗ ಸೆಪ್ಟೆಂಬರು ಮತ್ತೆ ನಮ್ಮ ಸನಾತನ ಪಂಚಾಂಗ ಯಾವ ಡೇಟು ಅಂತ. ಈಗ ನಿಮ್ಗೆ ಉದಾಹರಣೆಗೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಹದಿನಾರನೇ ತಾರೀಕು ಮಂಗಳವಾರ ನೋಡಿ, ನಮ್ಮ ಮಗಂದು ಆರ್ದ್ರ ನಕ್ಷತ್ರ ಬಂತು. ನಾವು ಪ್ರತಿ ವರ್ಷ ಭಾದ್ರಪದ ಮಾಸದಲ್ಲಿ ಆರ್ದ್ರ ನಕ್ಷತ್ರ ಯಾವಾಗ ಬರುತ್ತೆ, ಅದೇ ನಮ್ಮ ಮಕ್ಕಳ ಅಥವಾ ನಮ್ಮ ಜನ್ಮ ದಿನ ಅವತ್ತು. ಸೊ ಇದು ನಮ್ಮ ಮಗ ಹುಟ್ಟಿದಾಗ ಆರ್ದ್ರ ನಕ್ಷತ್ರ ಬಂದಿತ್ತು. ಅಂದ್ರೆ ಭಾದ್ರಪದ ಮಾಸ, ಕೃಷ್ಣ ಪಕ್ಷ, ನವಮಿ ಬಂದಿತ್ತು, ಮತ್ತೆ ಆರ್ದ್ರ ನಕ್ಷತ್ರ ಬಂದಿತ್ತು. ತಿಥಿಯನ್ನ ಬಿಟ್ಬಿಡಿ, ತಿಥಿಯನ್ನ ನಾವು ಗಮನದಲ್ಲಿ ಇಟ್ಕೋಬಾರ್ದು, ಆದ್ರೆ ನಕ್ಷತ್ರವನ್ನ ಗಮನದಲ್ಲಿ ಇಟ್ಕೋಬೇಕು. ಸೊ ಆರ್ದ್ರ ನಕ್ಷತ್ರ ಆ ತಿಂಗಳಲ್ಲಿ ಭಾದ್ರಪದ ಮಾಸದಲ್ಲಿ ಯಾವಾಗ ಬರುತ್ತೋ ಆರ್ದ್ರ ನಕ್ಷತ್ರದಿಂದ ನಾವು ಅದೇ ನಮ್ಮ ಜನ್ಮದಿನ. ಇದಿಷ್ಟು ಸರಳವಾಗಿದೆ, ಆಯ್ತಾ? ಸೊ ಇದೆಲ್ಲ ನಿಮಗೆ ಸಿಗಲ್ಲ ಅಂತಂದ್ರೆ ಹೇಗೆ ಕಂಡುಹಿಡಿಯೋದು ಅಂತಂದ್ರೆ, ಇದೊಂದು ನಿಮ್ ಕ್ಯಾಲೆಂಡರ್ ಬರುತ್ತೆ, ಸನಾತನ ಪಂಚಾಂಗ ಕ್ಯಾಲೆಂಡರ್ ಬರುತ್ತೆ. ಹಿಂದೂ ಜನಜಾಗೃತಿ ಸಮಿತಿ ಒಂದು ಅಪ್ಲಿಕೇಶನ್, ಆಂಡ್ರಾಯ್ಡ್ ಮತ್ತೆ ಇದು ಏನೋ ಐಫೋನ್ ವರ್ಷನ್ ಎರಡೂ ಇದೆ. ಡೌನ್ಲೋಡ್ ಮಾಡಿ ಹಾಕೊಳ್ಳಿ, ತುಂಬಾ ಸುಲಭವಾಗಿದೆ. ಇದಲ್ದೇ ನಿಮಗೆ ನಾನು ಇನ್ನೊಂದು ಯಾವುದನ್ನ ಬಳಸ್ತೀನಿ ಅಂತಂದ್ರೆ ಹಿಂದೂ ಕ್ಯಾಲೆಂಡರ್ ಅಂತ ಬರುತ್ತೆ, ಅದನ್ನು ನಿಮಗೆ ತೋರಿಸ್ಬಿಡ್ತೀನಿ. ನೋಡಿ, ಇದು ಹಿಂದೂ ಕ್ಯಾಲೆಂಡರ್. ಈ ಹಿಂದೂ ಕ್ಯಾಲೆಂಡರ್ನಲ್ಲಿ ಲೋಗೋ ಈ ರೀತಿ ಇರುತ್ತೆ. ಇದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿ ಬರುತ್ತೆ. ಇದರಲ್ಲಿ ಪಂಚಾಂಗ ತಗೊಳ್ಳಿ. ಈ ಪಂಚಾಂಗದಲ್ಲಿ ನೀವು ಈ ರೀತಿ ನೀವು ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಉದಾಹರಣೆಗೆ ನಮ್ಮ ಮಗಂತೂ ನಿಮಗೆ ಒಂದು ಉದಾಹರಣೆಗೆ ತೋರಿಸಿ, ಎರಡ್ ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಹದಿನೇಳು ಅವನು ಹುಟ್ಟಿದ ದಿನಾಂಕ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಕ್ಲಿಕ್ ಮಾಡಿದ್ರೆ ನೋಡಿ, ನಕ್ಷತ್ರ ಆರ್ದ್ರ ನಕ್ಷತ್ರ ಮತ್ತೆ ಮಂತ್ ಬಂದ್ಬಿಟ್ಟು ಭಾದ್ರಪದ ಮಾಸ. ಇಷ್ಟೇ ನಾವು ತಿಳ್ಕೊಬೇಕಾಗುತ್ತೆ. ಭಾದ್ರಪದ ಮಾಸ, ಆರ್ದ್ರ ನಕ್ಷತ್ರ ಗೊತ್ತಾಯ್ತಲ್ಲ. ಇವಾಗ ಯಾವಾಗ ಬರುತ್ತೆ ನಿಮ್ಗೆ ಈಗಿನ ಕ್ಯಾಲೆಂಡರ್ ನೋಡ್ ನೋಡ್ಕೊಂಡ್ರೆ ಗೊತ್ತಾಗುತ್ತೆ. ಈಗ ಈ ಅಪ್ಲಿಕೇಶನ್ಲಿ ಉದಾಹರಣೆಗೆ ಸನಾತನ ಪಂಚಾಂಗ, ಈಗ ನೋಡಿ ಭಾದ್ರಪದ ಮಾಸ, ಭಾದ್ರಪದ ಮಾಸ, ಕೃಷ್ಣ ಪಕ್ಷ, ಆರ್ದ್ರ ನಕ್ಷತ್ರ. ಈ ಕ್ಯಾಲೆಂಡರ್ಲಿ ಹಿಂದ್ಗಡೆ ನೋಡಿದ್ರೆ ಈ ಫಿಸಿಕಲ್ ಕ್ಯಾಲೆಂಡರ್ಲಿ ಹಿಂದ್ಗಡೆ ಸಿಗುತ್ತೆ. ಸೊ ಇದಿಷ್ಟು ಈ ರೀತಿ ನೀವು ಕಂಡುಹಿಡಿಯಬಹುದು. ಇನ್ನೂ ಬೇರೆ ಬೇರೆ ದಾರಿಗಳಿದೆ ನೀವು ನಕ್ಷತ್ರಗಳನ್ನ ಕಂಡುಹಿಡಿಯೋದಕ್ಕೆ, ಹುಡುಕಿ ಗೂಗಲಲ್ಲಿ ಸಿಗುತ್ತೆ. ಸೊ ಆ ರೀತಿ ನಕ್ಷತ್ರವನ್ನ ಕಂಡುಹಿಡ್ಕೊಂಡು ನಾವು ಆ, ಜನ್ಮದಿನವನ್ನು ಆಚರಿಸ್ಬೇಕು. ದಯವಿಟ್ಟು ನಾನು ನಮ್ಮ ಹಿಂದೂಗಳಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ದಯಮಾಡಿ ಈ ರೀತಿ ನಮ್ಮ ಸನಾತನ ಪಂಚಾಂಗದ ಪ್ರಕಾರ ನಿಮ್ಮ ಮಕ್ಕಳಿಗಾಗ್ಬೋದು, ತಾವಾಗ್ಬೋದು, ಆ ಜನ್ಮ ನಕ್ಷತ್ರದ ಪ್ರಕಾರನೇ ನೀವು ಜನ್ಮದಿನವನ್ನು ಆಚರಿಸ್ಬೇಕು ಅಂದರೆ ಆಚರಿಸಿ. ಮತ್ತು ಹೇಗೆ ಆಚರಿಸ್ಬೇಕು ಅಂತೇಳಿ ಈಗಾಗಲೇ ನಾನು ನಮ್ಮ ಮಗಂದು ಪ್ರತಿ ವರ್ಷ ವಿಡಿಯೋ ಮಾಡ್ತಾ ಇರ್ತೀನಿ, ಫೋಟೋ ಹಾಕ್ತಾ ಇರ್ತೀವಿ. ಏನಿಲ್ಲ, ಸಿಂಪಲ್. ಬೆಳಿಗ್ಗೆ ಎದ್ದು ಅದು ಮಕ್ಕಳಾಗಲಿ ದೊಡ್ಡವರಾಗಲಿ ಅಭ್ಯಂಗ ಸ್ನಾನ ಮಾಡಬೇಕು, ಎಣ್ಣೆ ಸ್ನಾನ ಮಾಡಿ ನಂತರ ಒಂದು ಒಳ್ಳೆಯ ಹೊಸ ಬಟ್ಟೆಯನ್ನು ಹಾಕ್ಕೊಂಡು ನಂತರ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಮತ್ತು ಹಿರಿಯರು ಅವರಿಗೆ ಒಂದು ಆರತಿಯನ್ನು ಬೆಳಗುವಂಥದ್ದು. ಇದಾದ ನಂತರ ನೀವು ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸುವಂಥದ್ದು. ಇದಾದಮೇಲೆ ನೀವು ಇನ್ನೂ ಮುಂದುವರೆದು ಮಾಡ್ತೀನಿ ಅಂತಂದರೆ ದಾನ ಧರ್ಮಗಳನ್ನು ಮಾಡ್ಬೋದು. ಈಗ ನಾವು ಅನಾಥಾಶ್ರಮಕ್ಕೆ ಮತ್ತು ಗೋಶಾಲೆಗಳಿಗೆ ಹೋಗಿ ನಮ್ಮ ಕೈಲಾದಷ್ಟು ದಾನ ಧರ್ಮವನ್ನು ಮಾಡ್ತಾ ಇರ್ತೀವಿ. ಸೊ ಇದಿಷ್ಟು ಇದಿಷ್ಟು ನೀವು ಆ ಜನ್ಮದಿನದಂದು ಮಾಡ್ಬೋದು. ಅದೆಲ್ಲ ವಿಡಿಯೋ ನಾನು ಹಾಕಿದ್ದೀನಿ, ಮತ್ತು ಲಿಂಕ್ ಕೂಡ ಹಾಕಿರ್ತೀನಿ, ನೋಡಿ. ಈ ರೀತಿ ಆಚರಿಸ್ಬೇಕು ಅನ್ನೋ ನನ್ನ ಮಹದಾಸೆ. ಎಲ್ಲರೂ ಕೂಡ ಇದನ್ನು ಪಾಲಿಸಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.